ಪ್ರೊಫೆಸರ್ ಬಿ.ಕೃಷ್ಣಪ್ಪ ಅವರ ಜನ್ಮದಿನಾಚರಣೆಯ ಕಾರ್ಯಕ್ರಮದ ಪೂರ್ವಭಾವಿ ಸಭೆ ಹನೂರು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ರಾಜ್ಯ ಸಮಿತಿ ಹನೂರು ಘಟಕದ ವತಿಯಿಂದ ಪೂರ್ವಭಾವಿ ಸಭೆ ನಡೆಯಿತು. ಪಟ್ಟಣದ ಆರ್ಎಂಸಿ ಆವರಣದಲ್ಲಿ ಪೂರ್ವಭಾವಿ ಸಭೆ ಏರ್ಪಡಿಸಿ ಮಾತನಾಡಿದ ದಲಿತ ಸಂಘರ್ಷ ಸಮಿತಿಯ ಮೈಸೂರು ವಿಭಾಗೀಯ ಸಂಚಾಲಕ ದೊಡ್ಡಿಂದುವಾಡಿ ಸಿದ್ದರಾಜ್ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಹನೂರು ತಾಲೂಕು ದಲಿತ ಸಂಘರ್ಷ ಸಮಿತಿ ಸಂಚಾಲಕ ಮಾದೇಶ್, ಜಿಲ್ಲಾ ಸಂಚಾಲಕ ವೀರ, ಸಂಘಟನಾ ಸಂಚಾಲಕ ಮುರುಗೇಶ್, ಕೊಳ್ಳೇಗಾಲ ತಾಲೂಕು ದಲಿತ ಸಂಘರ್ಷ ಸಮಿತಿ ಸಂಚಾಲಕ ಶಿವಸ್ವಾಮಿ, ಕೊಳ್ಳೇಗಾಲ ಮಹಿಳಾ ಘಟಕ ಸಂಚಾಲಕಿ ವರಲಕ್ಷ್ಮಿ, ಹನೂರು ಮಹಿಳಾ ಘಟಕದ ಕಿಶೋರ್ ವಳ್ಳಿ, ಜಿಲ್ಲಾ ಸಂಘಟನಾ ಸಂಚಾಲಕ ಹಿಂಡಯ್ಯ, ಸುಂದರಮ್ಮ, ಮರಿಯಮ್ಮ, ಶಿವಮ್ಮ, ಹನೂರ್ ನಾಗರಾಜ್ ಸೇರಿದಂತೆ ಇನ್ನಿತರ ದಲಿತ ಸಂಘರ್ಷ ಸಮಿತಿ ಸದಸ್ಯರು ಇದ್ದರು. ವರದಿ ಉಸ್ಮಾನ್ ಖಾನ್.
ಎಲ್ಲ ಸರ್ವರ್ ಮಾಡ್ತಿದ್ವು. ಮಹಿಳಾ ಘಟಕವನ್ನು ಸ್ಥಾಪನೆ ಮಾಡ್ತಾ ಇದ್ದೀವಿ. ತಾಲೂಕು ಸಂಚಾಲಕರ ಎಲ್ಲಿ? ಕೊಳ್ಳೇಗಾಲ ಇಲ್ಲಿ
ಅಲ್ಲಿದ್ದಾರೆ.
ಸರ್, ಇದೀವಿ ಇದೀವಿ, ಮಾಡಿ.
ಮಹಿಳಾ ಘಟಕವನ್ನು ಸ್ಥಾಪನೆ ಆಯ್ತದ. ಈಗ ಅವ್ರನ್ನ ಬೂದಿ ಪಡಗನವರು
ಹನೂರು ತಾಲೂಕು
ಹನೂರು ತಾಲೂಕು ಉಪ ಪ್ರಧಾನ ಸಂಚಾಲಕರು ಮತ್ತು ಇವ್ರನ್ನ ಸಂಘಟನಾ ಸಂಚಾಲಕರು.
ಸಂಘಟನಾ.
ನಿಮ್ಮ ಹೆಸರಮ್ಮ?
ಜೀವಲ್.
ಜೀವಾಲ್.
ಜೀವ ಜೀವ.
ಜೀವ.
ಜೀವಲ್ಲ, ಆಧಾರ್ ಕಾರ್ಡ್ ಇರೋದು ಜೀವಲ್.
ಜೀವಾಲ್.
ಜೀವಲ್.
ಜೀವ.
ಲಾ ಬರ್ಬೇಕು ಲಾಸ್ಟ್ಲಿ.
ಜೀವಾಲ್.
ಹಾ.
ಕೊಡಿ, ಆಧಾರ್ ಇದೆಯಾ?
ಅದೇ ಅದೇ.
ಒಳ್ಳೆ ಕೊಡು ಮಕ್ಕ.
ಜೀವಲ್.
ಜೀವಾಲ್.
ಸಂಚಾಲಕರು ಯಾರು?
ಅವರ ಮಹಿಳಾ ಘಟಕ ಸಂಚಾಲಕರು ಕಿಶೋರ್ ವಲ್ಲಿ.
ಕಿಶೋರ್ ವಲ್ಲಿ. ಜೀವಾಳ್.
ಹ್ಮ್.
ಯಾವರಮ್ಮ?
ಲಕ್ಷ್ಮಣ್ ದೊಡ್ಡಿ.
ಹಂಗೆ ಬರುತ್ತೆ.
ಅದೇ ಫೋನ್ ನಂಬರ್ ಅದು. ಫೋನ್ ನಂಬರ್ ಅದೇ ಇರೋದು, ಹಳೆ ಬೈತಿರೋದು.
ನಂಬರ್ ಆಧಾರ್ ಕಾರ್ಡ್ ಎಲ್ಲ ಐತೆ, ಬರ್ಕೊಂಡು. ಆಧಾರ್ ಕಾರ್ಡ್ ಎಲ್ಲ ಐತೆ.
ನಂಬರ್ ಕೊನೆಯಲ್ಲಿ ಬರೀರಿ. ನೀವು ಸೈನ್ ಹಾಕಾಗ ನಿಮ್ಮ ಕೆಳಗಡೆ ಬರೀರಿ, ನಿಮ್ಮ ಅಡ್ರೆಸ್ ಬರ್ತೀರಿ.
ಅವ್ರು ಯಾವ ಯಾವ ಸಂಘಟನಾ ಸಂಚಾಲಕ.
ಸಂಘಟನಾ ಸಂಚಾಲಕ.
ಇವಾಗ ಕೊಳ್ಳೇಗಾಲ ತಾಲೂಕು ಅಂತ ಹೇಳಿ.
ಹಾಂ, ಹೇಳ್ತೀನಿ. ನಿಮ್ಮದು ಕೊಳ್ಳೇಗಾಲ ತಾಲೂಕು ಬರುತ್ತಾ ಅಂದರೆ
ಕಾಮಗೆರೆ ಕೊಳ್ಳೇಗಾಲ ತಾಲೂಕು.
ಶಿವಮ್ಮ.
ಎಷ್ಟು ಜನ ಕೊಳ್ಳೇಗಾಲ?
ಈಗ ಕೊಳ್ಳೇಗಾಲ ತಾಲೂಕು ಮಹಿಳಾ ಘಟಕನೂ ಇಲ್ಲೇ ಪ್ರಾರಂಭ ಇದು ಮಾಡ್ಬಿಡ್ದಣ.
ನಗರದಿಂದ ಹನೂರು ತಾಲೂಕು.
ಮಾಡಿ.
ಸರಿ.
ತಾಲೂಕು ಪ್ರಧಾನ ಸಂಚಾಲಕರು ಯಾರು ಇರೋರು ನೋಡಿ.
ಅನೂರ್ದಾಯ್ತು, ಕೊಳ್ಳೇಗಾಲದದು ಅಂದರೆ
ಅಂದ್ರೆ ಕೊಳ್ಳೇಗಾಲದಲ್ಲೂ ಎಷ್ಟು ಜನ ಜಾಸ್ತಿ ಯಾರು ಕೊಳ್ಳೇಗಾಲದಲ್ಲಿ?
ಏನು ಶಿವಮ್ಮ, ನಮ್ಮ ಸಂಘಟನೆಯಲ್ಲಿ ಈಗ ಬುಡಿ ನಮ್ಮ ಭಾಗ್ಯಮ್ಮವರು ಜಿಲ್ಲಾ ಕಮಿಟಿಯಿಂದ ಅವರ ನೀವುಗಳು, ನೀವು ಮತ್ತು ಸುಂದರಮ್ಮನವರು, ನೀವು
ಅವ್ರದ್ದೇ.
ಕಿಶೋರ್ ವಲ್ಲಿ.
ಮತ್ತು ಲಕ್ಷ್ಮಿ.
ಕಿಶೋರ್ ವಲ್ಲಿ ಅವರನ್ನು ಲಕ್ಷ್ಮಣ ದೊಡ್ಡಿ ಇವರು ಹನೂರು ತಾಲೂಕು ಮಹಿಳಾ ಘಟಕ ಎಸ್ ಅಂಬೇಡ್ಕರ್ ಹನೂರು ತಾಲೂಕು ಸಂಚಾಲಕ, ಜಿಲ್ಲಾ ಮತ್ತು ತಾಲೂಕು ಸಂಚಾಲಕರು, ಪದಾಧಿಕಾರಿಗಳ ಸಮ್ಮುಖದಲ್ಲೂ ಒಮ್ಮತವಾಗಿ ಆರಿಸಲಾಯಿತು. ಕಿಶೋರ್ ವಲ್ಲಿ ತಾಲೂಕು ಸಂಚಾಲಕರು, ಮಹಿಳಾ ಘಟಕ.
ತಾಲೂಕು ಸಂಚಾಲಕರಾಗಿ ಮಹಿಳಾ ಘಟಕ.
ಮತ್ತು ಎಲ್ಲನೂ ಹೇಳ್ಬಿಡಿ.
ಬೂದಿಪಡಗದ ನೀಲಮ್ಮರವರನ್ನು ಹನೂರು ಉಪಪ್ರಧಾನ ಸಂಚಾಲಕರಾಗಿ ಮಹಿಳಾ ಘಟಕ ಇವರನ್ನು ಒಮ್ಮತವಾಗಿ ಆಯ್ಕೆ ಮಾಡಲಾಯಿತು.
ಅವ್ರ ನಂಬರ್ ತಗೊಂಡ್ರಿ ವೀರಣ್ಣ.
ಜೀವಾಳ್ ಲಕ್ಷ್ಮಣ ದೊಡ್ಡಿ ಇವರನ್ನು ಹನೂರು ತಾಲೂಕು ಸಂಘಟನಾ ಸಂಚಾಲಕರು ಮಹಿಳಾ ಘಟಕ ಇವರನ್ನು ಒಮ್ಮತವಾಗಿ ಆಯ್ಕೆ ಮಾಡಲಾಯಿತು. ನೆಕ್ಸ್ಟ್
ಸರಿ ತಾನೇಪ್ಪ? ಒಂದು ಈಗ
ನಂಬರ್ ಬರ್ಬಿಡೋಣ ಅಲ್ಲೇ.
ಆಮೇಲೆ ಬರ್ಕೊಳ್ಳೋಣ.
ಏನು
ಫೋನ್ ನಂಬರ್, ಅವ್ರ ನಂಬರು.
ನಂಬರ್ ಯಾಕೆ
ಫೋನ್ ನಂಬರ್ ಬೇಡ ಇಲ್ಲಿ, ಕೊನೆಯಲ್ಲಿ ಅವ್ರ ಹೆಸರು ಬರೆದು ಮುಂಚೆ ಇದು ಮಾಡ್ತಾರೆ.
ಲಾಸ್ಟಲ್ಲಿ ಅವ್ರ ಹೆಸರು ಬರ್ದು ಮುಂಚೆ ಬರೀತಾರೆ.
ಹೌದು ಹೌದು.
ಒಂದು ಎರಡನೇದಾಗಿ ಈಗ ಶಿವಮ್ಮನವ್ರೆ, ನೀವು ನಮ್ಮ ಸಂಘಟನೆ ಕೆಲಸ ಮಾಡೋಕ್ಕೆ ಒಪ್ಪಿಗೆನಾ? ಹಾಂ ಹೇಳಿ
ಹೇಳಕ ಬಾಯಿ ಬಿಟ್ಟು
ಒಪ್ಪಿಗೆ ಅಣ್ಣ, ಒಪ್ಪಿಗೆ ಅಣ್ಣ.
ಹೇಳಿ. ನಿಮಗೆ ಸುಂದರಮ್ಮ?
ಸುಂದರಮ್ಮನವರ ಇಬ್ಬರಿಗೂ ಐತೆ ಮಾಡೋಣ, ಚೆನ್ನಾಗೈತೆ.
ಹಾಂ ಹಾಂ ಸರಿ. ನಿಮಗೆ ಲಕ್ಷ್ಮಿ,
ಒಪ್ಪಿಗೆ ಇದೆ ಸರ್, ಒಪ್ಪಿಗೆ.
ನೀವು ಮೀಟಿಂಗ್ಗಳಿಗೆ ಕರೆದ್ರೆ ತಪ್ಪಿಸ್ಕೋಬಾರ್ದು.
ಬರ್ತಾರ ಸರ್ ಹೇಳಿ.
ನೀವೇ ನಮ್ಮನ್ನು ಮೀಟಿಂಗ್ ಕರಬೇಕು. ನೀವೇ ಎರಡು ಕಡೆಗೂ ಸೇರ್ಕೊಂಡು ಒಂದು ಕಡೆ ನೀವು ಮೀಟಿಂಗ್ ಬನ್ನಿ, ನಮ್ಮ ಮಹಿಳೆಯರ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಬೇಕು ಅಂತೇಳಿ ನೀವುಗಳೇ ಕೂಡ ಕರೆ ಮಾಡ್ಕೊತೀನಿ.
ನೋಡೋಣ. ಮಹಿಳೆಯರಿಗೆ ನಮ್ಮ ತಾಲೂಕು ಜಿಲ್ಲಾದ್ಯಂತ ಏನೇ ಅನ್ಯಾಯ ಆದ್ರೂ ನೀವು ಅದು
ಆದ್ರೂ
ಖಂಡಿತ ಬರ್ತೀವಿ, ಬಂದು ಭಾಗವಹಿಸ್ತೀವಿ.
ಪ್ರೊಟೆಸ್ಟ್ಗೆ ನೀವು ಮುಂಚೂಣಿಲಿರ್ಬೇಕು. ಪ್ರೊಟೆಸ್ಟ್ ಮಾಡಾಕ
ಹಾಂ
ಖಂಡಿತ ಅದಕ್ಕೆಲ್ಲ ಭಾಗವಹಿಸ್ತೀವಿ.
ನೀವು ಮುಂಚೂಣಿ, ನೀವು ಫಂಕ್ಷನ್ ಅರೇಂಜ್ ಮಾಡಿ ನಮ್ಮನ್ನೆಲ್ಲ ಕರಿಬೇಕು.
ಹಾಂ ಕರಿಬೇಕು
ಆಯ್ತು ಸರ್.
ಮಹಿಳಾ ಘಟಕ ಮಹಿಳಾ ಬಗ್ಗೆ ಏನಾರ ಎಲ್ಲಾರ ಅನ್ಯಾಯ
ಏನವ? ಹಾಂ
ಅನ್ಯಾಯ ಆದಾಗ
ಅತ್ಯಾಚಾರ ಪ್ರಕರಣಗಳು ಎಲ್ಲಾರ ಒಂದು ಹಳ್ಳಿ ಒಳಗೆ ಜರುಗಿರುವ
ಏನೇ ಒಂದು
ಏನೇ ಒಂದು ದೌರ್ಜನ್ಯಗಳ ಪ್ರಕರಣ
ನೀವು ಹನೂರು ತಾಲೂಕಿನವರು, ಕೊಳ್ಳೇಗಾಲ ತಾಲೂಕು ಮಹಿಳಾ ಸಂಘಟನಾ ಸಂಚಾಲಕರು, ತಾಲೂಕು ಸಂಚಾಲಕರು, ಉಪಪ್ರಧಾನ ಎಲ್ಲ ನೀವು ಒಮ್ಮೆ ಸೇರ್ಕೊಂಡು ನೀವು ಪ್ರೊಟೆಸ್ಟ್ ರೆಡಿ ಮಾಡಬೇಕು.
ರೆಡಿ ಮಾಡಬೇಕು. ಸರಿ ನಮ್ಮ ಆಮೇಲೆ ಹೇಳಿ, ನಿಮ್ಗೆ ಆವತ್ತಿದ್ದಿದ್ರು ಹೇಳಿ, ನಮ್ಮ ಬೆಂಬಲ ಇದ್ದೇ ಇರುತ್ತೆ ನಿಮ್ಗೆ.
ಆಮೇಲೆ ಅಧ್ಯಕ್ಷರನ್ನ ಕರೆದು ನಮಗೆಲ್ಲ ಇದು ಮಾಡ್ತಾರೆ. ಬೆಂಬಲ ಇದ್ದೇ ಇರ್ತದ.
ಒಂದು ದೌರ್ಜನ್ಯ ಆದರೂ
ಹಾಂ,
ಅದಕ್ಕೆ ನಮ್ಮ ಮಹಿಳಾ ಘಟಕ ನೀವು ಫಸ್ಟ್ ಇದು
ಸರಿ, ಒಂದು ಅನ್ಯಾಯ
ನಮ್ಮದು
ಮಾಡಬೇಕು.
ಆದರೂ ಸರಿ, ಒಂದು ಮೋಸ ಇದಾದರೂ ಸರಿ, ಯಾರಾದರೂ ನಿಂದನೆ ಮಾಡಿದ್ರು ಸರಿ, ಅದ್ರ ಬಗ್ಗೆ ನಮ್ಮ ಗಮನಕ್ಕೆ ತಂದು ಒಂದು ಇದು ಮಾಡಿ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ. ಹಾಂ, ಅಂತಂದ್ರೆ ಆಯ್ತು, ಇರಿ ಇರಿ ಇರಿ, ಗಲಾಟೆ ಮಾಡ್ಕೋಬೇಡಿ.
ಏನೇ
ಹಾಂ, ತಂದು ನೀವು ಲಕ್ಷ್ಮೀಯವರ ನೀವು ತಪ್ಪಿಸ್ಕೋಬಾರ್ದು ಯಾವುದೇ ಕಾರಣಕ್ಕೂ.
ಇದನ್ನ ಜಕ್ಕಳಿಲಿ ಒಂದು ಘಟನೆ ನಡೀತು ಅಂತದೆಲ್ಲ ಅಂತ ನಾವು ಹೋಗಿದ್ದ ನೆಕ್ಸ್ಟ್
ಅಲ್ಲಿಗೆ ನಾವೆಲ್ಲ ಹೋಗಿದ್ದು,
ಅಂದ್ರೆ ಮುಂಚಿತವಾಗಿ
ನೀವುಗಳು ಅಂತ ಕೇಳ್ಕೊಂಡು
ನೀವುಗಳ ಅಂತ ಜಾಗಕ್ಕೆ ನೀವು
ಹೇಳ್ಬೇಕು.
ನೀವು ಫಸ್ಟ್
ಹೋಗ್ಬೇಕು.
ಈಗ ಎಮರ್ಜೆನ್ಸಿ ಹೇಳಿದ್ರೆ ಆಗಲ್ಲ,
ಹೋಗ್ಬೇಕು. ಅದು
ಏನೋ ಹೌದು,
ಮುಂಚಿತವಾಗಿ ಹೇಳ್ಬೇಕು.
ಫಸ್ಟ್ ಅಣ್ಣ ಇವ್ರು ಹೋಗಿ ವಿಚಾರಿಸ್ಬಿಟ್ಟು ಆಮೇಲೆ ಬೇಕಾದ್ರೆ ನಮ್ಮನ್ನೇ ಕರೀಲಿ.
ನೀವು ಕರೀಲಿ
ಫಸ್ಟ್ ನೀವೇ ಮಹಿಳಾ ಘಟಕ ನೀವೇ ಹೋಗಿ.
ಕವಿತಂದ ಕವಿತಂದ
ಅಣ್ಣ ಬಸವರಾಜ.
ಹೋಗಿದ್ವಲ್ಲ ಬೈತಂದು.
ಹಾಂ
ಯಾರ ನೆಕ್ಸ್ಟ್ ಕೊಡಲ್ಲ
ಪುನಃ ನೀವು ಹೋಗಿದ್ದಲ್ದೇನ ನಾನು ಎರಡು ಸರಿ ಹೋಗಿ ಭೇಟಿ ಮಾಡ್ಬಿಟ್ಟು ಅಧ್ಯಕ್ಷರಾಗಿ
ಆಯ್ತಾ? ಏನಪ್ಪ ಗುಂಡಣ್ಣ, ನಿನ್ಗೆ ಯೋಚನೆ ಊರು ಬಿಟ್ಟಿದ್ದ
ನೋಡಿ, ಅವ್ರು ಫೋನ್
ನಮಗೇನು ಹೇಳ್ತಿಲ್ಲ.
ಬಂದಿದ್ದೀನಿ.
ಮಾಡಿದರು ನಮ್ಮ ಅಧ್ಯಕ್ಷರ ಪಕ್ಕದಲ್ಲಿದ್ದರು.
ಹಾಂ,
ಅವ್ರು ಫೋನ್ ಮಾಡಿ ನಿಮ್ಮ ನಂಬರ್ ಕೊಟ್ಟರು.
ಮದುವೆಗೋಸ್ಕರ ಬಂದಿದ್ದಾರೆ ಏನಾಗತ್ತಾಗಲ್ಲ, ಹೋಗ್ಬಿಡ್ರಿ ಮದುವೆ
ಓ, ಈಗ.
ಇರ್ಲಿ ಬಿಡ್ರಿ, ಮದುವೆ ಇದ್ದಿರದ ನೀವೆಲ್ಲ ಲೀಡರ್ಗಳಿಗೆ ಅಂದ್ಬಿಟ್ರೆ ಹೆಂಗೆ?
ಮಾತಾಡಿ ಸರ್.
ಹಾಂ, ಹಾಗೆ ಈಗ ಕೊಳ್ಳೇಗಾಲ ಭಾಗ ಅದನ್ನ ಇಲ್ಲಿ ಮಹಿಳೆಯರು ಮುಗಿಸು ಫಸ್ಟ್.
ಅಣ್ಣ ಹನೂರು ಇವ್ರಿಗೆ ಇವ್ರು ಅಣ್ಣವ್ರಿಗೆ ಮುಗಿತಾಳೆ.